ನಮ್ಮ ಪೊಲೀಸ್ ಠಾಣೆ ವತಿಯಿಂದ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತೇನೆ. ನಮಸ್ಕಾರ.
ಹೋಳಿ ಹಬ್ಬ ಯಾವ ತರ ಆಚರಣೆ ಮಾಡ್ತಾರ ಅನ್ನೋದಕ್ಕ ಇಡೀ ನಮ್ ಜಿಲ್ಲಾದಾಗ ಒಂದು ಉದಾಹರಣೆ ಐತಿ ಸರ್. ಇಲ್ಲಿ ನಮ್ ಗುಳೇದಗುಡ್ಡ ನಗರದಾಗ ಸೋಗ್ ಇರ್ಬೋದು, ಕೇವಲ ಬಣ್ಣ ಅಷ್ಟ ಆಡೋದ ಒಂದು ಹೋಳಿ ಹೋಳಿ ಹಬ್ಬ ಅಲ್ಲ ಗುಳೇದಗುಡ್ಡ ನಗರದಾಗ. ನಮ್ ಗುಳೇದಗುಡ್ಡ ಹಬ್ಬದಾಗ, ಗುಳೇದಗುಡ್ಡ ನಗರದಾಗ ಹೋಳಿ ಹೋಳಿಯನ್ನ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಸುತ್ತಮುತ್ತಲ ನೀವೆಲ್ಲಾ ಕಡೆ ನೋಡ್ತಿರ್ಬೋದು ಸರ್, ಬಾಳ್ ಮಾಡಿ ಒಂದು ಏನೋ ಬಣ್ಣ ಆಡಿ ಅಥವಾ ಒಂದು ಡಿ ಜೆ ಹಚ್ಚಿ ಈ ತರ ಒಂದು ಆಚರಣೆ ಬೇರೆ ಬೇರೆ ಕಡೆ ನೀವು ನೋಡ್ತೀರಿ. ಆದ್ರೆ ನಮ್ ಗುಳೇದಗುಡ್ಡ ನಗರದಾಗ ಒಂದು ಹೋಳಿ ಪದ ಮತ್ತು ಸೋಗ್ ಅಂತ ಮಾಡ್ತಾರ. ಆ ಸೋಗ್ ಆಚರಣೆ ಮತ್ತು ಹಲಿಗೆ ಹಬ್ಬ, ಈ ತರ ಹಲವಾರು ಕಾರ್ಯಕ್ರಮಗಳನ್ನ ನಮ್ ಗುಳೇದಗುಡ್ಡ ನಗರದಾಗ ಹೋಳಿ ಹಬ್ಬವನ್ನ ಆಚರಣೆ ಮಾಡ್ತ ಮಾಡ್ಕೊಂತ ಬಂದೀವಿ. ಮತ್ತು ಪ್ರತಿ ವರ್ಷ ಹೋಳಿ ಹಬ್ಬದಾಗ ಯಾವುದೇ ಯಾವುದೇ ತರನಾದಂತಹ ಅಹಿತಕರ ಘಟನೆ ಇನ್ನೂವರೆಗೂ ನಡೆದಿಲ್ಲ, ಮುಂದಾದ್ರೂ ನಡೆಯಂಗಿಲ್ಲ. ಆ ರೀತಿ ಕೋಮು ಸೌಹಾರ್ದತೆಯಿಂದ ಗುಳೇದಗುಡ್ಡ ನಗರ ಈ ಒಂದು ಹೋಳಿ ಹಬ್ಬವನ್ನು ಆಚರಣೆ ಮಾಡ್ಕೊಂತ ನಮ್ಮ ಗುರು ಹಿರಿಯರು ಎಲ್ಲರೂ ಸೇರ್ ಮಾಡ್ಕೊಂತ ಬಂದಿದ್ದೀವಿ. ಈ ಸಲ ಹೋಳಿ ಹಬ್ಬ ಆ ಹದಿಮೂರನೇ ತಾರೀಕು ಗುರುವಾರ ಹೋಳಿ ಹುಣ್ಣಿಮೆ ಬರುತ್ತೆ. ಯಾಕ್ರಿ ಹಿರಿಯರ? ಹುಣ್ಣಿಮೆ ಹದಿಮೂರನೇ ತಾರೀಕಿಗೆ ಬರುತ್ತೆ. ಆ ಗುಳೇರಿ ರಾತ್ರಿ ಹದಿಮೂರನೇ ತಾರೀಕು ಕಾಮದಹನ, ಹದಿನಾಲ್ಕನೇ ತಾರೀಕು ಬಣ್ಣ. ಈ ರೀತಿ ಗುಳೇದಗುಡ್ಡ ನಗರದಾಗ ಪ್ಲಾನ್ ಎಲ್ಲ ಹಿರಿಯರು ಸೇರಿ ಪ್ಲಾನ್ ಮಾಡಿದಾರೆ ಸರ್. ಆ ಹದ್ನ ಹದಿಮೂರನೇ ತಾರೀಕು ಕಾಮದಹನ ಮುಗಿದಿಂದ ಹದಿನಾಲ್ಕನೇ ತಾರೀಕು ಆ, ನಾವು ಪ್ರತಿ ವರ್ಷದಂತ ಬಣ್ಣ ಆಡೋದು. ಮತ್ತು ಹದಿಮೂರನೇ ತಾರೀಕು ರಾತ್ರಿ ಒಂದಿಷ್ಟು ಕಡೆ ಆ ಪರ್ಮಿಷನ್ ತಗೊಂಡಿದ್ದಾರೆ. ಪುರಸಭೆ ಕಡೆ ಇರ್ಬೋದು, ಹಲಿಗೆ ಹಬ್ಬ, ಈ ತರನಾದಂತ ಮತ್ತು ಒಂದಿಷ್ಟು ಕ- ಚಟುವಟಿಕೆಗಳನ್ನ ನಗರದಾಗ ಮಾಡಕ್ಕೆ ಇಚ್ಛೆ ಪಡ್ತೀನಿ ಸರ್. ಆ, ಈ ತರನಾಗಿ ನಮ್ಮ ಗುಳೇದಗುಡ್ಡ ನಗರದ ಸಾಂಪ್ರದಾಯಿಕ ಮತ್ತು ಪರಂಪರೆ, ಹೋಳಿ ಹಬ್ಬದ ಪರಂಪರೆ ಈ ತರ ಈ ತರನಾಗಿ ನಡ್ಕೊಂತ ಬಂದೈತಿ. ಹೋಳಿ ಹುಣ್ಣಿಮೆಯನ್ನ ನಾವು ಅತ್ಯಂತ ಯಶಸ್ವಿಯಾಗಿ ನಮ್ಮ ಹಿರಿಯರ ಮಾರ್ಗದರ್ಶನದಾಗ ನಾವು ಆಚರಣೆ ಮಾಡ್ತೀವಿ ಮತ್ತು ನಿಮ್ಮ ಸಹಕಾರವನ್ನು ಕೂಡ ನಾವು ಇಲ್ಲಿ ಈ ಒಂದು ಸಮಯದಾಗ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ಸರ್. ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಗುಳೇದಗುಡ್ಡ ಪೊಲೀಸ್ ಠಾಣೆಗೆ ಧನ್ಯವಾದನ ತಿಳಿಸ್ತೀನಿ.
ಬೇರೆ ಯಾರನ್ನ ಇನ್ನು ಹಿರಿಯರು ಏನಾರು ಹೇಳೋದು ಬಿಟ್ಟು ಬೇರೆ ಏನಾರು ಹೇಳೋದಿತ್ತು ಅಂದ್ರೆ ದಯಮಾಡಿ ತಮ್ಮ ಏನಾರು ಸಲಹೆ ಸೂಚನೆಗಳಿದ್ರೆ ಹೇಳ್ಬಹುದು.
ಯಾವುದೇ ರೀತಿ ಇಲ್ಲಿ ಒಂದು ಮುಸ್ಲಿಂ ಜನಾಂಗ ಇರ್ಲಿ, ಹಿಂದೂ ಜನಾಂಗ ಇರ್ಲಿ, ಯಾವುದೇ ರೀತಿ ನಮ್ಮಲ್ಲಿ ಗುಳಿ ಗುಡ್ದಾಗಲಿ, ಕೋಟಿ ಕಲಕಾಲಿ ಇವತ್ತಿನವರೆಗೂ ಯಾವುದೇ ಜಗಳ ಇಲ್ಲ, ಚೋಟಿಲ್ಲ. ಯಾವುದೇ ಒಂದು ರಂಜಾನ್ ಇರ್ಲಿ, ಅದು ಹೋಳಿ ಹಬ್ಬ ಇರ್ಲಿ, ಯಾವುದೇ ರೀತಿನೂ ನಮ್ಮಲ್ಲಿ ನಾವು ಯಾವುದೇ ಭೇದ ಭಾವ ಇರ್ಲಾರ್ದ ನಾವು ಎಲ್ಲಾ ಇವತ್ತಿನವರೆಗೂ ಕೂಡ ಎಲ್ಲಾ ಪೊಲೀಸ್ ಇಲಾಖೆಗೂ ಎಲ್ಲಾ ಸಿಬ್ಬಂದಿ ಗುರುತಿದೆ. ಎಲ್ಲಾ ನಮ್ಮಲ್ಲಿ ಏನೈತಂದ್ರ ನಮ್ಮ ಪೊಲೀಸ್ ಇಲಾಖೆಯವ್ರು ಎಲ್ಲಾ ರೀತಿಯಿಂದನೂ ನಮಗೆ ಸಹಕಾರ ಕೊಡ್ತಾರೆ. ಏನಪ್ಪಾ ಅಂತಂದ್ರ ಗುದ್ದಾಡ್ಬೇಡ್ರಪ್ಪ, ನಿಮ್ ಯಾವುದೇ ಮಾಡಿದ್ರು ನಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ಕೊತಾರೆ.
ನಮಸ್ಕಾರ. ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಪೀಸ್ ಸಭೆಗೆ ಕರೆದು ನಮ್ಮ ಮುಸ್ಲಿಂ ಸಮಾಜ ಹಾಗೂ ಗುಳೇದಗುಡ್ಡದ ಎಲ್ಲ ಸರ್ವ ಜನಾಂಗಕ್ಕೆ ಕರೆದು ಈ ಸಭೆಯನ್ನೇ ಮಾಡಿ ಮಾಡಲು ನಮಗೆ ಕರೆದು ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಡಿ ವೈ ಎಸ್ ಪಿ ಸಾಹೇಬ್ ಕುಲಕರ್ಣಿ ಸಾಹೇಬ್ರವರೇ ಹಾಗೂ ಬನ್ನಿ ಸಾಹೇಬ್ರವರೇ ಹಾಗೂ ಪಿ ಎಸ್ ಐ ಸಾಹೇಬ್ರವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಗುಳೇದಗುಡ್ಡದ ಎಲ್ಲ ಸಮಾಜದ ಹಿರಿಯರೇ, ನಾವು ಪ್ರತಿ ವರ್ಷದಂತೆ ಈ ವರ್ಷ ರಂಜಾನ್ ಹಬ್ಬವನ್ನು ಡಿಸೆಂಬರ್ ಮೂವತ್ತೊಂದು ಅಂದ್ರೆ ನಾವು ಚಂದ್ರ ಚಂದ್ರಮಾನ ನೋಡಿ ನಾವು ಮಾಡ್ತೀವಿ. ಮೂವತ್ತೊಂದು ಆಗ್ಬೋದು ಅಥವಾ ಮೂವತ್ತಾಗ್ಬೋದು. ನಾವು ಮಾರ್ಚ್ ಮಾರ್ಚ್ನಲ್ಲಿ ನಾವು ನಮ್ಮ ಗುಳೇದಗುಡ್ಡದಲ್ಲಿ ಏಳು ಮಸೀದಿ, ಕೋಟಿಕಲ್ಲಲ್ಲಿ ಒಂದು ಮಸೀದಿ. ಎಲ್ಲಾ ಮಸೀದಿಯಲ್ಲಿ ನಾವು ಏನ್ ಮಾಡ್ತೀವಿ, ಎಲ್ಲರೂ ಪ್ರಾರ್ಥನೆ ಮಾಡಿ ಪ್ರಭಾತ್ ಫೇರಿ ಪ್ರಭಾತ್ ಫೇರಿ ಮಾಡ್ಕೊಂತ ಪ್ರತಿಯೊಬ್ಬರು ಈದ್ಗಾ ಮೈದಾನದಲ್ಲಿ ಹೋಗ್ತೀವಿ. ಈದ್ಗಾ ಮೈದಾನದಲ್ಲಿ ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡ್ತೀವಿ. ಪ್ರಾರ್ಥನೆ ಮಾಡಿ ಎಲ್ಲರೂ ಶುಭವನ್ನು ಕೋರಿ ಶಾಂತಿ ರೀತಿಯಿಂದ ನಾವು ನಮ್ಮ ರಂಜಾನ್ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಇದೇ ರೀತಿಯಾಗಿ ಇಲ್ಲಿ ಎಲ್ಲ ಕೋಮು ಸೌಹಾರ್ದತೆಯಿಂದ ನಾವು ಯಾವುದೇ ಇಲ್ಲಿ ಹೋಳಿ ಆಗಲಿ ಎಲ್ಲರಲ್ಲಿ ನಾವು ಪ್ರತಿಯೊಂದು ಹಬ್ಬವನ್ನು ಹಿಂದೂ ಮುಸ್ಲಿಂ ಎಲ್ಲರೂ ಸೇರಿ ಅತ್ಯಂತ ವಿಜೃಂಭಣೆಯಿಂದ ಮಾಡ್ತೀವಿ ಅಂತ ಹೇಳಿ, ಮತ್ತೆ ಇಲ್ಲಿ ಇದಕ್ಕೆಲ್ಲ ನೀವು ಸಹಕಾರ ಕೊಡ್ತಾ ಇದ್ದೀರಿ. ನಾವು ಎರಡು ಇಸ್ಮಾ ಮಾಡಿದ್ವಿ. ಇಸ್ಮಾದಲ್ಲಿ ನಮ್ಮ ಬನ್ನಿ ಸಾಹೇಬ್ರು ಬಂದಿದ್ರು, ಪಿ ಎಸ್ ಐ ಸಾಹೇಬ್ರು ಬಂದಿದ್ರು. ನಾವು ನೋಡಿದೀವಿ ನಮ್ಮ ಎಲ್ಲಾ ಕಾರ್ಯಕ್ರಮಕ್ಕೆ ಇಲ್ಲಿ ಪೊಲೀಸ್ ಇಲಾಖೆ ಯಾವ ರೀತಿ ನಮಗೆ ಪ್ರೋತ್ಸಾಹಿಸ್ರಂದ್ರ ಯಾವುದೇ ರೀತಿ ಇವ್ರು ನಮಗ ಸೆಕ್ಯೂರಿಟಿ ಮಾಡಕ್ ಬಂದಾರ ಅನ್ನೋಂಗಿರಲಿಲ್ಲ. ಒಂದು ಫ್ರೆಂಡ್ಲಿಯಾಗಿ ನಮ್ಮ ಎಲ್ಲಾ ಕಾರ್ಯಕ್ರಮಕ್ಕೂ ಭಾಗಿಯಾಗಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಲಿಕ್ಕೆ ತಾವು ಸಾಥ್ ಕೊಡ್ತೀರಿ. ಇದೇ ರೀತಿ ಮುಂದೆನೂ ನಮ್ಮ ಇವೆಲ್ಲ ಹೋಳಿ ಹಬ್ಬ ಆಗಲಿ, ನಮ್ಮ ಯಾವುದೇ ಕಾರ್ಯಕ್ರಮ ಇಲ್ಲಿ ಹಿಂದೂ ಮುಸ್ಲಿಂ ಕಾರ್ಯಕ್ರಮಕ್ಕೆ ನೀವು ಇದೇ ರೀತಿ ನಮಗೆ ಸಾಥ್ ಕೊಡ್ಬೇಕಂತ ಹೇಳಿ ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟದಕ್ಕೆ ಧನ್ಯವಾದಗಳು. ನಾವು ರೋಜಾ ಇರೋದು ಪ್ರಯುಕ್ತ ಸ್ವಲ್ಪ ನಮಗೆ ಸಾಹೇಬರಲ್ಲಿ ವಿನಂತಿ ಮಾಡ್ಕೊಂತೀವಿ. ನಾವು.
ಹಲೋ, ಹಾಂ, ಎಲ್ಲರಿಗೂ ನಮಸ್ಕಾರ. ಈಗ ಹೋಳಿ, ಪ್ರತಿ ವರ್ಷದಂತೆ ಹೋಳಿ ಹಬ್ಬ ಹಾಗೂ ರಂಜಾನ್ ಹಬ್ಬದ ಸಭೆನ ಯಶಸ್ವಿ ಆಗ್ಬೇಕಾದ್ರೆ ಮುಂಚೆ ಯಾವುದೋ ಹಬ್ಬ ಆಗೋಕ್ಕಿಂತ ಮುಂಚೆ, ಹಬ್ಬ ಆದ್ಮೇಲೆ ಇದ್ರ ಪ್ರತಿಫಲ ಸಿಗ್ತೈತೆ ನಮಗೆ. ಪ್ರತಿ ವರ್ಷ ನಿಮ್ಗೆ ಗೊತ್ತಿರ್ತೈತಿ ಯಾವ ಹಬ್ಬ ಎಲ್ಲಿ ಯಾವ ಟೈಮ್ದಾಗ ಏನ್ ಮಾಡ್ತಾರ. ಅದು ಪ್ರತಿ ವರ್ಷ ನೀವು ಏನು ಸಾಂಪ್ರದಾಯಿಕ ಮಾಡ್ತೀರಿ, ಅದೇ ಸಾಂಪ್ರದಾಯ ಅಥವಾ ನಿಯಮಗಳು ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿರ್ತಾವ. ಅದನ್ನ ನಾವು ನಿಮ್ಗೆ ಹೇಳ ಬಯಸ್ತೀವಿ. ನಿಮಗೂ ಆಚರಣೆ ಮಾಡ್ಬೇಕು ಮಾಡ್ಬೇಕಂದ್ರೆ ಮನಸ್ಸು ಇರ್ತೈತೆ, ಬಟ್ ನಿಮ್ಮನ್ನ ಕಾಯೋದು ನಮ್ಗೆ ಭಾಳ ಅವಶ್ಯಕತೆ ಇರ್ತೈತೆ. ಬಟ್ ನಮ್ಮ ಒಳಗೆ ಇರ್ತೈತೆ, ನಾವು ಮಾಡ್ಬೇಕಪ್ಪ ಆಡ್ಬೇಕಪ್ಪ ಅಂತೇಳಿ. ಬಟ್ ಆ ಅವಕಾಶ ನಮ್ಗೆ ಸಿಗಂಗಿಲ್ಲ. ನಾವು ಯಾವಾಗಿನ ರಿಟೈರ್ಡ್ ಆದ್ಮೇಲೆ ಸಿಗೋದು ಬಹುಶಃ. ಬಟ್ ಸಿಗ್ಲಿ. ಬಟ್ ನೀವು ನೋಡಿ ಎಂಜಾಯ್ ಮಾಡ್ತಿರಲ್ಲ, ಅದನ್ನ ಸಹಿತ ನಾವು ಒಳಗೊಳಗೆ ಎಂಜಾಯ್ ಮಾಡ್ತಿರ್ತೇವೆ. ಅದು ನಿಮಗೆ ಗೊತ್ತಾಗಲ್ಲ, ಏನಪ್ಪ ಇವ್ ಯಾಕೆ ಹಿಂಗೆ ದುರ್ಗುಟ್ ನೋಡ್ತಾರ ಅಂತೇಳಿ ಅನ್ಸಿರ್ಬೇಕು. ಬಟ್ ಹಂಗಿರಂಗಿಲ್ಲ, ಒಳಗೆ ನಮ್ದು ಕೆಲಸ ಮಾಡ್ತಾ ಇರ್ತೈತೆ. ಅದಕ್ಕೆ ಒಳ್ಳೆ ರೀತಿಯಿಂದ ಹಬ್ಬ ಮಾಡ್ರಿ, ಆಚರಣೆ ಮಾಡ್ರಿ. ಏನಿಲ್ಲ, ಕಿಟಿಕಿ ಹುಡುಗರು ಏನೇನ ಮಾಡ್ತಿರ್ತಾವ, ಸಣ್ಣ ಪುಟ್ಟ ಇರ್ತಾವ, ನಿಮ್ ನೀವು ಬಗೆಹರಿಸ್ಕೊಳ್ಳಿ. ಬಟ್ ಭಾಳ ವಿಕೋಪ ಅಂತಂದ್ರ ನಮ್ಮ ಗಮನಕ್ಕೆ ತೊಗೊಂಬಂದ್ರ ಸಾಕು, ಅದನ್ನ ನಾವು ಅಲ್ಲೇ ಇದು ಮಾಡ್ತೇವೆ. ಬಟ್ ಯಾಕಂದ್ರ ಇವು ಸಣ್ಣ ಘಟನೆಗಳು ದೊಡ್ಡ ಘಟನೆಗಳು ಆಗೋದು ಬೇಡ. ಬಟ್ ಇಲ್ಲಿವರೆಗೆ ಗುಳೇದಗುಡ್ಡದಾಗ ಯಾವ್ದು ಆಗಂಗಿಲ್ಲ, ನಮಗೂ ಅಷ್ಟು ವಿಶ್ವಾಸ ಐತೆ. ಬಟ್ ವಿಶ್ವಾಸ ಐತೆ ಅಂತ ನಾವು ಮರ್ತ್ ಕುಂದ್ರಂಗಿಲ್ಲ. ಬಟ್ ನೀವು ಏನಾಗಂಗಿಲ್ಲ, ಏ ಸಣ್ಣ ಹುಡುಗರು ಬಿಡ ಅಂತಂದನ ನಾವು ಒಂದ್ ಸ್ವಲ್ಪ ಆ, ದೊಡ್ಡ ದೊಡ್ಡ ಘಟನೆ ಆಗ್ತಿರ್ತಾವ. ಅದಕ್ಕಾಗಿ ಅಂಥವು ಏನಾರ ಇದ್ದು ಅಂದ್ರೆ ಇಮಿಡಿಯೇಟ್ ಆಗಿ ನಮ್ಮ ಪೊಲೀಸರಿಗೆ ತಿಳಿಸಿ. ನಮ್ಮ ಪೊಲೀಸರಂತೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದ್ದೇ ಇರ್ತಾರೆ. ಒಂದ್ ಏನಪ್ಪಾ ಅಂದ್ರೆ ಇತ್ತಿತ್ತಲಾಗಿ ಇವ್ರು ಬರೋ ಅಂದ್ರೆ ನನಗೆ ಆ ರಾತ್ರಿ ಹತ್ತರ ನಂತರ ಹಲಿಗೆದ ಸೌಂಡ್, ವಯಸ್ಸಾದವರು ಫೋನ್ ಮಾಡೇ ಮಾಡ್ತಾರೆ ನಮಗೆ. ಯಾಕಂದ್ರೆ ಪಿ ಎಸ್ ಆರ್ ಮಾಡ್ತಾರೆ, ಪಿ ಸಿಗಳು ಮಾಡ್ತಿರ್ತಾರೆ. ಅವ್ರು ನೈಟ್ ರೌಂಡ್ ಅಲ್ಲಿ ಇಲ್ಲಿ ಇದ್ದಾಗ ಅವ್ರು ರಿಸೀವ್ ಮಾಡಲಿಲ್ಲ ಅಂದ್ರೆ ಸೇಮ್ ನಮಗೆ ಮಾಡ್ತಿರ್ತಾರೆ. ಹತ್ತರ ನಂತರ ನಮ್ಗೆ ನಿದ್ದೆ ಹತ್ತವತ್ತಲ್ಲಿ ಮತ್ತೆ ಏನು ಮಾಡೋದು ಅಂತ ನಿನ್ನೆ ಬದಾಮಿ ಹಂಗಾಯ್ತು. ಮತ್ತು ನಾವು ಎದ್ದು ಹೋಗಿ ಅವ್ರನ್ನೆಲ್ಲ ಹೇಳಿ ಇದೆಲ್ಲ ಮಾಡ್ಬಾರ್ದು ಅಂತ ಬಂದ್ ಮಾಡಿದ್ರು. ಎಲ್ಲ ಬದಾಮಿಯಾಗ ಆಯಿತು. ಹಂಗೆ ನೀವು ಸಹಿತ ನಿಮ್ಮ ಓಣ್ಯಾಗ ಆರ್ ಬಾರಿಸಿರ್ತಾರ, ಅದು ಸಂಪ್ರದಾಯನ. ಬಟ್ ಹತ್ತು ಗಂಟೆ ನಂತರ ಆಗಲಿ, ಒಂಬತ್ತು ಗಂಟೆ ನಂತರ ಅದನ್ನ ಕ್ಲೋಸ್ ಮಾಡಿಬಿಡ್ಬೇಕು. ಅದನ್ನ ಮಾಡಿತಂದ್ರೆ ನಿಮ್ಗೆ ಒಳ್ಳೇದು, ನಮಗೂ ಒಂದು ಸ್ವಲ್ಪ ಆಯ್ತು ಬಿಡಪ್ಪ, ಎಲ್ಲ ಶಾಂತ ರೀತಿಯಿಂದ ನಡೆದೈತೆ ಅಂತ ಹೇಳ್ಬೋದು. ಈಗ ಇತ್ತೀಚಾಗಿ ಮೂರು ದಿವ್ಸನಾಗ ಬದಾಮಿಯಿಂದ ಭಾಳ ಕಂಪ್ಲೇಂಟ್ ಬರ್ತದೆ.